ಓಂ ಹ್ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ಹ್ರೀಂ ಓಂ ಸ್ವಾಹ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಖಂಡಿತವಾಗಿ ನೀವು ನಮ್ಮ ಚಾನಲನ್ನು ತುಂಬ ಸಪೋರ್ಟ್ ಮಾಡ್ಕೊಳ್ತಾ ಬಂದಿದ್ದೀರಿ. ಸಾಧ್ಯವಾದಷ್ಟು ನಮ್ಮ ಕೈಲಾದಂಥ ಪ್ರಯತ್ನ ನಿಮಗೆ ಎಷ್ಟು ಒಳ್ಳೆಯದನ್ನು ಪ್ರೊವೈಡ್ ಮಾಡೋಕ್ಕೆ ಸಾಧ್ಯತೆ ಇದೆಯೋ ಅಷ್ಟನ್ನು ಕೂಡ ಕೊಡೋಕ್ಕೆ ಸಾಧ್ಯವಾಗಿ ನಾನು ಟ್ರೈ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಹಾರೈಕೆಯಿಂದ ಹತ್ತತ್ರ ಒಂದು ಲಕ್ಷ ಸಬ್ಸ್ಕ್ರೈಬರ್ವರೆಗೂ ನಾವು ಬಂದಿದ್ದೇವೆ. ನೀವು ಇನ್ನಷ್ಟು ಸಪೋರ್ಟ್ ಮಾಡಿದ್ರೆ ಒಳ್ಳೆಯ ವಿಚಾರಗಳನ್ನು ನಾವು ಈ ಜಗತ್ತಿಗೆ ಕೊಡಬೇಕು ಅಂತಕ್ಕಂಥ ಒಂದು ಸರಳ ಸಣ್ಣ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇನೆ. ಖಂಡಿತ ನಿಮ್ಮ ಒಂದು ಆರೈಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಲವಾರು ಕೆಟಗರೀಸ್ ಜನರಿದ್ದಾರೆ, ನಾವೆಲ್ಲರನ್ನೂ ಮನಸ್ಸನ್ನು ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ efficiency not equal to hundred percent ಅಂತ ನೋಡ್ತೀವಿ. ಯಾವಾಗಲೂ ಕೂಡ ನಾವು ಅಕ್ಯುರೇಟಾಗಿ ಇರ್ಲಿಕ್ಕಾಗಲ್ಲ. ಕೆಲವ್ರಿಗೆ ಅಸಮಾಧಾನ ಇರ್ತದೆ, ಕೆಲವ್ರಿಗೆ ಅಭಿವೃ ಒಳ್ಳೇದೇ ಇರ್ತಕ್ಕಂಥದ್ದು ಮನೋಭಾವ ಇರ್ತದೆ. ಒಂದು ವಿಚಾರ ನಾನು ನಿಮಗೆ ತಿಳಿಸ್ತಕ್ಕಂಥದ್ದು, ಯಾವುದೇ ಗುರು ಆಗಿರ್ಬೋದು, ಎಂಥ ಚಾಂಡಾಳ ಗುರು ಆಗಿರಲಿ, ನೀವು ಖಂಡಿತವಾಗಿ ಗುರು ನಿಂದನೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಇಷ್ಟ ಇಲ್ವಾ, don't see that one, ನೋಡಲಿಕ್ಕೆ ಹೋಗಬೇಡಿ ಅದನ್ನು. ಇನ್ನು ಮಿಕ್ಕ ವಿಚಾರ ಯಾವುದೇ ಕಾರಣಕ್ಕೂ ಯಾರಿಗೇ ಆಗಲಿ ಒಳ್ಳೆಯದನ್ನು ಬಯಸ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಯಾವತ್ತೂ ಕೂಡ ಗುರು ನಿಂದನೆ ಮಾಡಿದ್ರೆ ಅದು ನಿಧಾನಕ್ಕೆ ಗುರು ಶಾಪ ಆಗಿ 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 ಗುರುವಿನ ಮಹತ್ವ ಜಾತಕದಲ್ಲಿ ಇಲ್ದಂಗಾಗುತ್ತೆ, ಗುರುವಿನ ಬಲ ಇಲ್ದಂಗಾಗುತ್ತೆ. ಅದೊಂದು ತಿಳ್ಕೊಳ್ಳಿ. ಖಂಡಿತವಾಗಿ ಯಾವುದೇ ಕಾರಣಕ್ಕೂ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಬಿಟ್ಬಿಡಿ, ಲೆಫ್ಟ್ ಮಾಡಿಬಿಡಿ. ಅದು ಬಿಟ್ಟು ಈ ಗುರು ಹೀಗೆ, ಆ ಗುರು ಹೀಗೆ, ಬೇಡ ಬೇಡ ಬೇಡ, ನಿಜವಾಗ್ಲೂ ಬೇಡ. ಅವರವರ ಕರ್ಮ ಅವರವರನ್ನ ಹಾಳು ಮಾಡುತ್ತೆ ಬಿಟ್ಟರೆ ನಿಜವಾಗ್ಲೂ ನೀವು ನಿಂದನೆಯನ್ನು ಮಾಡಿ ಆ ಪಾಪಕ್ಕೆ ಗುರಿಯಾಗಬೇಡಿ. ಗುರು ನಿಂದನೆ ಮಹಾಪಾಪವನ್ನು ತರುತ್ತೆ. ಸಾಧ್ಯವಾದಷ್ಟು ನೀವು ಭಾಳ ಸುಮ್ಮನೆ ಇರ್ತಕ್ಕಂಥದ್ದು ಒಳ್ಳೆಯದು. ಸ್ನೇಹಿತರೆ, ಈ ಒಂದು ವಿಶೇಷವಾಗಿ ವಿಡಿಯೋ, ವಾರದ ಭವಿಷ್ಯ ವಿಡಿಯೋ ನಾವು ಕೊಡ್ತಿದ್ದೇವೆ. ಕ್ರೋಧಿನಾಮ ಸಂವತ್ಸರ ಆಷಾಢ ಮಾಸ, ಹಾಗೆ ಏಳನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯ. ಯಾರಿಗೆ ಈ ವಾರ ಅಭಿವೃದ್ಧಿಯಾಗಿ ಇರ್ತಕ್ಕಂಥದ್ದಿರುತ್ತೆ, ಗ್ರಹಗಳ ಬದಲಾವಣೆ ಹಾಗೆ ಗ್ರಹದ ಮಹತ್ವವನ್ನು ತಿಳ್ಕೊಂಡು ವಿಶೇಷವಾಗಿರ್ತಕ್ಕಂಥ ವಾರದ ಭವಿಷ್ಯ ನಾನು ಪ್ರಸ್ತುತಪಡಿಸ್ತಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ಮೊದಲು ನೋಡೋಣ, ಕಟ ಮೊದಲು ಯಾವ ರಾಶಿಯಿಂದ ಚಂದ್ರ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಕಟಕ ರಾಶಿಯಿಂದ ಕನ್ಯಾ ರಾಶಿಯವರೆಗೂ ಚಂದ್ರನ ಸಂಚಾರದ ಕಾಲ. ಈ ಕಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು ಪುಷ್ಯ ನಕ್ಷತ್ರ, ಆಶ್ಲೇಷ ಮಖ ನಕ್ಷತ್ರ.
ಹಾಗೆ ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರದಲ್ಲಿ ಇವತ್ತಿನ ಸಂಚಾರ ಅಂದರೆ ಈ ವಾರದಲ್ಲಿ ಸಂಚಾರವನ್ನು ಕೊನೆಗೊಳ್ತಿದ್ದಾನೆ. ಹನ್ನೆರಡನೇ ತಾರೀಕು ಇದೇ ತಿಂಗಳು ಶುಕ್ರ ಅಸ್ತಂಗತ ತ್ಯಾಗವನ್ನು ಮಾಡ್ತಿ ಮ್ಯಾಕ್ಸಿಮಮ್ ಚತುರ್ಥ ಭಾವದಲ್ಲಿ ವಿಶೇಷವಾಗಿ ಫಲಗಳನ್ನು ಕೊಡಲಿಕ್ಕೆ ಸಿದ್ಧವಾಗಿದ್ದಾನೆ. ನಾನೀಗಾಗಲೇ ಗ್ರಹಗಳ ಬದಲಾವಣೆಯನ್ನು ತಿಳಿಸಿದ್ದೇನೆ. ಬುಧ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರನೊಟ್ಟಿಗೆ ಲಕ್ಷ್ಮೀನಾರಾಯಣ ಯೋಗ ಅಂತ ಕೂಡ ನೋಡಿದ್ವಿ. ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕುಜ ಸ್ವಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ, ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದು ವಕ್ರಸ್ಥಾನಕ್ಕೆ ಹೋಗಿದ್ದಾನೆ. ಹಾಗೆ ಕೇತು ಸ್ಥಿತವಾಗಿರತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಈ ವಾರದ ಗ್ರಹಗಳ ಬದಲಾವಣೆಯ ಕಾರ್ಯಗಳು ಯಾವ ಒಂದು ರಾಶಿಯವರಿಗೆ ಮಂದಗತಿ, ಶನಿಯ ತತ್ವ ಕಡಿಮೆ ಆಗುತ್ತೆ ಅಂದರೆ ಲಾಭ ಸ್ಥಾನದಲ್ಲಿ. ಒಂದು ವಿಶೇಷ, ನಾನು ಶನಿ ಹನ್ನೊಂದರ ಭಾವದಲ್ಲಿ ಸ್ಥಿತವಾಗಿ ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಈ ಶೇರ್ ಮಾರುಕಟ್ಟೆಯಲ್ಲಿ ಫ್ಲಕ್ಚುಯೇಟ್ ಆಗ್ತದೆ, ನೋಡ್ಕೊಳ್ಳಿ ಬೇಕಾದರೆ. ಸ್ವಲ್ಪ ಮಂದಗತಿ, ನಿಧಾನ, ಲಾಭ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಶೇರ್ಸ್ ಕೆಲವೊಂದು ಜಾಸ್ತಿ ಆಗ್ತದೆ, ಕೆಲವೊಂದು ಡೌನ್ವರ್ಡ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೇರ್ಫುಲ್ ಆಗಿ ಟ್ರೇಡಿಂಗ್ ಮಾಡ್ತಕ್ಕಂಥ, ಟ್ರೇಡಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಎಚ್ಚರಿಕೆ ಕಾಲ ವಹಿಸ್ಕೋಬೇಕಾಗ್ತದೆ. ಸ್ವಲ್ಪ ಮಟ್ಟಿಗೆ ಜಾಗತಿಕವಾಗಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೋಡಿ, ನವೆಂಬರ್ವರೆಗೂ ಸಹಿತ ಶನಿ ವಕ್ರಗತಿಯಲ್ಲಿದ್ದಾನೆ. ಶನಿಯ ವಿಡಿಯೋವನ್ನು ಕೊಟ್ಟಿದ್ದೇನೆ, ಯಾರು ಖಂಡಿತ ಎದುರುಕೊಳ್ಕೋಬೇಡಿ. ಮ್ಯಾಕ್ಸಿಮಮ್ ಗುಡ್ಡೆ ಇರ್ತದೆ, ಸ್ವಲ್ಪ ಪ್ರಯತ್ನ, ಸ್ವಲ್ಪ ಎಫರ್ಟ್ ಜಾಸ್ತಿ ಬೇಕಾಗ್ತದೆ ಅಷ್ಟೇ. ನೋಡೋಣ ದ್ವಾದಶ ರಾಶಿಗಳ ಮಾ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯವರ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ನೋಡಿ, ಕಟಕ ರಾಶಿ ಚತುರ್ಥ ಭಾವದಿಂದ ಚಂದ್ರ ಸಂಚಾರ, ನಾಲ್ಕು ಐದು ಆರರ ಭಾವದಲ್ಲಿ ಸಂಚಾರ. ಅಂದ್ರೆ ನಾಲ್ಕರ ಸ್ಥಾನ ವಿಶೇಷವಾಗಿ ತಾಯಿಯ ಸ್ಥಾನ ಅಂತ ನೋಡಿದ್ವಿ, ಬ ಜಮೀನು ವಿಚಾರ ನೋಡಿದ್ವಿ, ಸುಖ ಸ್ಥಾನ ಅಂತ ಕೂಡ ನೋಡಿದ್ವಿ. ಪಂಚಮ ಭಾವ ಕೂಡ ಕ್ರಿಯೇಟಿವ್ ಫೀಲ್ಡ್ ಆಗಿರ್ಬೋದು, ಪಂಚಮ ಭಾವ ಸಜೆಷನ್ ಫೀಲ್ಡ್ ಆಗಿರ್ಬೋದು, ಪಂಚಮ ಭಾವ ಪೂರ್ವ ಪುಣ್ಯ ಸ್ಥಾನ ಆಗಿರ್ಬೋದು. ಇವೆಲ್ಲ ವಿಚಾರದಲ್ಲಿ ಚಂದ್ರನ ಸಂಚಾರ, ಜೊತೆಗೆ ಆರರ ಸ್ಥಾನದಲ್ಲಿ ಸಂಚಾರ, ಅಂದರೆ ಕೆಲಸದ ಸ್ಥಾನದಲ್ಲಿ ಸಂಚಾರ, ಆರೋಗ್ಯದ ಭಾವದಲ್ಲಿ ಸಂಚಾರ. ಮೇಷರಾಶಿಯವರಿಗೆ ವಿಶೇಷವಾಗಿ ನೋಡಿ, ಪುಷ್ಯ ನಕ್ಷತ್ರ ಮೊದಲ ವಾರ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭದಲ್ಲಿ ಕೊರತೆಯನ್ನು ಉಂಟಾಗ್ತದೆ. ಮಿಕ್ಕ ವಿಚಾರ ಖಂಡಿತವಾಗಿ ಲಾಭವನ್ನು ಕೊಡುತ್ತೆ. ಗುರು ಧನಸ್ಥಾನದಲ್ಲಿದ್ದಾನೆ. ಆಶ್ಲೇಷ ಪುನರ್ವಸು ನಕ್ಷತ್ರ ಇವೆಲ್ಲ ಪುಷ್ಯ ಆಶ್ಲೇಷ ನಕ್ಷತ್ರ, ಪುಷ್ಯ ನಕ್ಷತ್ರದಲ್ಲಿ ಸಂಚಾರ, ಇವೆಲ್ಲ ಮಖ ನಕ್ಷತ್ರ. ಖಂಡಿತವಾಗಿ ನಾವು ಮೇಷರಾಶಿಯವರ ಭವಿಷ್ಯವನ್ನು ನಿರ್ಧಾರ ಮಾಡೋದಂದ್ರೆ ಜಯ ಕಟ್ಟಿಟ್ಟ ಬುತ್ತಿ, ನಿಧಾನ ಆಗ್ಬೋದಷ್ಟೇ. ಇನ್ನೆಲ್ಲ ವಿಚಾರದಲ್ಲಿ ಜಯವನ್ನು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಮನೆಯ ವಿಚಾರ ತಗೊಳ್ಳಿ, ಆಸ್ತಿಯ ವಿಚಾರ ತಗೊಳ್ಳಿ, ಕೋರ್ಟು ಕಚೇರಿಯ ವಿಚಾರ ತಗೊಳ್ಳಿ, ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ನಡೀತಕ್ಕಂಥ ಸಾಂಕೇತಿಕವಾಗಿದೆ.
ಇಲ್ಲಿ ಪಂಚಮಾಧಿಪತಿ ಆಗಿರ್ತಕ್ಕಂಥ ತೃತೀಯ ಭಾವ ಎಫರ್ಟ್ ಬಲವನ್ನು ಜಾಸ್ತಿ ಕೊಟ್ಟಿದ್ದಾನೆ ಮಿಥುನ ರಾಶಿಯವ್ರಿಗೆ. ತಿಳಿ ಜೊತೆಗೆ ಶುಕ್ರ ಬುಧ ಲಕ್ಷ್ಮೀನಾರಾಯಣ ಯೋಗದಿಂದ ಚತುರ್ಥ ಭಾವ ಮನೆಯ ವಿಚಾರ, ಆಸ್ತಿಯ ವಿಚಾರ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತದೆ. ಶನಿ ಮಂದಗತಿಯ ಚಾಲನೆಯನ್ನು ಕೊಡೋದ್ರಿಂದ ಮಾತ್ರ ಸ್ವಲ್ಪ ವಿಳಂಬತೆ ಆಗಬಹುದು, ಅದು ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ಉಮಾಮಹೇಶ್ವರಿ ದೇವಸ್ಥಾನಗಳಿದ್ದಲ್ಲಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಗಳಿಗೆ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಸಮಸ್ಯೆಗಳಿಂದ ದೂರ ಆಗ್ತೀರಿ. ರಾಹುವಿನ ನಕ್ಷತ್ರದಲ್ಲಿ ಸಂಚಾರ ಇಲ್ಲದ ಕಾರಣ ಅದರ ಪ್ರಭಾವ ಕಡಿಮೆ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. Nothing to worry. ಹಾಗೆ ವೃಷಭ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಅಸ್ತಂಗತನಾಗಿದ್ದ ಶುಕ್ರ ಏಳನೇ ಹನ್ನೆರಡನೇ ತಾರೀಕು ಅಸ್ತಂಗತ ತ್ಯಾಗವನ್ನು ಮಾಡ್ತಿದ್ದಾನೆ. ಅಸ್ತಂಗತ ಅಂದರೆ ಮೌಢ್ಯನಾಗಿದ್ದ ಶುಕ್ರ ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಮಂಕು ಕವಿದ ವಾತಾವರಣದಲ್ಲಿದ್ರಿ. ಈ ವಾತಾವರಣ ನಿಧಾನಕ್ಕೆ ಕಡಿಮೆ ಆಗ್ತಾ ಬರ್ತದೆ ನಿಮಗೆ. ಮ್ಯಾಕ್ಸಿಮಮ್ ನೀವೇನೇನೋ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಎದುರಿಸ್ತಿದ್ದೀರಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನಾನು ನೋಡ್ತಕ್ಕಂಥದ್ದು ಕೆಲವೊಂದು ಆರೋಗ್ಯದಲ್ಲಿ ಸಮಸ್ಯೆ ಎದುರಿಸ್ತಕ್ಕಂಥವ್ರಾಗಿರ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಮನ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಕ್ಕಂಥವ್ರಾಗಿರ್ಬೋದು. ಇವೆಲ್ಲ ವಿಚಾರಗಳು ಸ್ವಲ್ಪ ಕ್ರಮೇಣವಾಗಿ ಕಡಿಮೆ ಆಗ್ತಕ್ಕಂಥದ್ದು ಬರುತ್ತೆ. ರಾಶಿ ಅಧಿಪತಿ ತೃತೀಯ ಭಾವ ಲಕ್ಷ್ಮೀನಾರಾಯಣ ಯೋಗದಿಂದ ನಿಮಗೆ ಒಂದಷ್ಟು ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಯಾರಾದರೂ ಚರ್ಮ ಕಾಯಿಲೆ ಇರ್ತಕ್ಕಂಥವ್ರಿಗೆ ಖಂಡಿತ ಒಂದು ರೀತಿಯಾಗಿ ರಿಡಕ್ಷನ್ ಸಿಗ್ತಕ್ಕಂಥದ್ದು, ಕಡಿಮೆ ಆಗ್ತಕ್ಕಂಥದ್ದು ನೋಡ್ತೇವೆ. ಇಲ್ಲಿ ವೃಷಭ ರಾಶಿಯವ್ರಿಗೆ ನೋಡಿ, ಹನ್ನೆರಡರ ಅಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ. ಹಾಗೆ ಲಾಭದ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು ಒಂದು ಹನ್ನೊಂದು ಪ್ರಯತ್ನದಿಂದ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಚತುರ್ಥಾಧಿಪತಿ ಎರಡರ ಭಾವದಲ್ಲಿ, ಹಾಗೆ ನಕ್ಷತ್ರ ಅಧಿ ಅಂದರೆ ರಾಶಿ ಅಧಿಪತಿ ತೃತೀಯ ಭಾವದಲ್ಲಿರೋದ್ರಿಂದ ಎಫರ್ಟ್, ಪ್ರಯತ್ನ, ಕ್ರಿಯೇಟಿವ್ ಫೀಲ್ಡ್ ಇವೆಲ್ಲ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಮ್ಯಾಕ್ಸಿಮಮ್ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಮಸ್ಯೆ ಆಗಿತ್ತು. ಕಮಿಷನ್ ಬಳತಕ್ಕಂಥದ್ದು ಅಥವಾ ಏನಾದರೂ ಟೆಂಡರ್ ವರ್ಕಲ್ಲಿ ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅಥವಾ ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ವಿಳಂಬತೆ, ಭದ್ರತೆ ಕಾಪಾಡ್ತಲೇ ಇರ್ತಕ್ಕಂಥದ್ದು ನಾವು ವೃಷಭ ರಾಶಿಯವರಿಗೆ ನೋಡೋದಾದರೆ ಈ ವಾರ ಮಧ್ಯಭಾಗದಿಂದ ಮ್ಯಾಕ್ಸಿಮಮ್ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ. ಅಭಿವೃದ್ಧಿ ಕಾರ್ಯಗಳು ವಿಶೇಷವಾಗಿ ನಿಮಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಮೌಢ್ಯನಾಗಿದ್ದ ಕೆಲಸದಲ್ಲಿ ಒತ್ತಡ ಜಾಸ್ತಿ ಇತ್ತು, ಒತ್ತಡದಿಂದ ದೂರ ಆಗ್ತೀರಿ, ಮ್ಯಾಕ್ಸಿಮಮ್ ದೂರ ಆಗ್ತೀರಿ. ಇಲ್ಲಿ ಸಪ್ತಮಾಧಿಪತಿ ಹನ್ನೆರಡರ ಭಾವದಲ್ಲಿರೋದ್ರಿಂದ ಸಂಗಾತಿಯೊಟ್ಟಿಗೆ ಮನಸ್ತಾಪಗಳೊಂದು ನೋಡ್ಕೊಳ್ಳಿ. ಅದರ ವಿಚಾರವಾಗಿ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರ ನೋಡಿ, ಚಂದ್ರ ಸಂಚಾರ ಆಗ್ತಕ್ಕಂಥದ್ದು ಸಹಿತವಾಗಿ ತೃತೀಯ ಭಾವದಿಂದ ಸಂಚಾರ, ತೃತೀಯ ಚತುರ್ಥ ಪಂಚಮ ಒಂದು ರೀತಿಯಾಗಿ ನಿಮ್ಮ ಪ್ರಯತ್ನ, ಪ್ರಯತ್ನದಿಂದ ಸುಖ, ಸುಖದಿಂದ ಅಭಿವೃದ್ಧಿ ಅಂತ ನೋಡ್ಬೇಕು. ಮ್ಯಾಕ್ಸಿಮಮ್ ಚಂದ್ರನ ತತ್ವವನ್ನು ನಾವು ವೀಕ್ಷಣೆಯನ್ನು ಮಾಡಿದ್ರೆ ಈ ರೀತಿಯಾದಂಥ ಸಂಚಾರದ ಕಾಲದಲ್ಲಿ ಈ ರೀತಿಯಾದಂಥ ಫಲಾನುಫಲಗಳು ಸಿಗುತ್ತೆ. ನಿಮ್ಮ ಪ್ರಯತ್ನ ಉತ್ತಮವಾಗಿದ್ದು ಧಾರ್ಮಿಕವಾಗಿದ್ದಲ್ಲಿ ನಿಮಗೆ ಸುಖವನ್ನು ನಾನು ಕೊಡ್ತೀನಿ ಅಂತಕ್ಕಂಥದ್ದು ಇದೆ. ಪಂಚಮ ಭಾವ ಸಂಚಾರವನ್ನು ನಾವು ಮಾಡೋದಾದರೆ ಮ್ಯಾಕ್ಸಿಮಮ್ ನಿಮಗೆ ಪೂರ್ವ ಪುಣ್ಯ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಚಂದ್ರ ಕನ್ಯರಾಶಿಗೆ ಪ್ರವೇಶ ಆದಾಗ ನಿಮ್ಮ ಬುದ್ಧಿಯಲ್ಲಿ ಸ್ವಲ್ಪ ಸಾತ್ವಿಕವಾದಂಥ ಬುದ್ಧಿಯನ್ನು ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತದೆ. ಅದು ಬಿಟ್ಟು ಏನಾದರೂ ಎಕ್ಸೈಟ್ಮೆಂಟ್ ಆಗಿ ನೀವು ವರ್ಕ್ ಮಾಡದೆ ಆದರೆ ಸಮಸ್ಯೆಯನ್ನು ತಂದುಕೊಡ್ತೀರಿ. ಇದೊಂದು ವೃಷಭ ರಾಶಿಯವ್ರಿಗೆ ನೋಡಿ, ಕೇತು ಪಂಚಮ ಭಾವದಲ್ಲಿರೋದ್ರಿಂದ ಬುದ್ಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರತಕ್ಕಂಥದ್ದು ನಾವು ನೋಡ್ತೀವಿ. ಅದನ್ನು ನೀವು ಸಾತ್ವಿಕವಾದಂಥ ಆಲೋಚನೆಗಳಿಟ್ಕೊಂಡ್ರೆ ಮಾತ್ರ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ, ಇಲ್ಲಾಂದರೆ ಸಮಸ್ಯೆ ಆಗ್ತದೆ. ನಾನು ಮಾಡಿದೆ, ನನ್ನಿಂದ ಆಯಿತು, ನಾನು ಬಿಟ್ಟರೆ ಯಾರೂ ಇಲ್ಲ ಅಂತಕ್ಕಂಥ ವಾದ ವೃಷಭ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಅದನ್ನು ಬಿಡಿ. ಮ್ಯಾಕ್ಸಿಮಮ್ ಗುರು ನಿಮ್ಮ ರಾಶಿಯಲ್ಲೇ ಇದ್ದಾನೆ, ಈ ಒಂದು ತತ್ವ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡಿಕೊಡುತ್ತೆ. ಹಾಗೆ ನೀವು ಮಾಡ್ತಕ್ಕಂಥ ಕೆಲಸ ತೊಗರಿ ಬೇಳೆನ ಆಗಾಗ್ಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆದಿರುತ್ತೆ. ಹಾಗೆ ಮಿಥುನ ರಾಶಿಯ ಈ ವಾರದ ಭವಿಷ್ಯ ಹೇಗಿರುತ್ತೆ? ತೃತೀಯಾಧಿಪತಿ ಸೂರ್ಯ ಸ್ಟ್ರಾಂಗ್ ಆಗಿ ಲಗ್ನದಲ್ಲಿದ್ದಾನೆ, ಸರ್ಕಾರಿ ಕೆಲಸಗಳಾಗಿರ್ಬೋದು. ಗುರು ಹನ್ನೆರಡರ ಭಾವದಲ್ಲಿದ್ದಾನೆ, ಹನ್ನೊಂದರ ಅಧಿಪತಿ ಹನ್ನೊಂದರ ಭಾವದಲ್ಲೇ ಇದ್ದಾನೆ, ದಶಮ ಭಾವ. ಇವೆಲ್ಲ ವೀಕ್ಷಣೆಯನ್ನು ನಾವು ನೋಡೋದಾದ್ರೆ ಚಂದ್ರ ಎರಡು ಮೂರು ನಾಲ್ಕರ ಭಾವದಲ್ಲಿ ಸಂಚಾರ. ಎರಡು ಧನ ಸಂಪಾದನೆ ನೋಡಿ, ರಾಶಿ ಅಧಿಪತಿ ಎರಡರ ಭಾವದಲ್ಲಿದ್ದಾನೆ, ಧನ ಸಂಪಾದನೆ ಚೆನ್ನಾಗಿ ಆಗ್ತಕ್ಕಂಥದ್ದಿರುತ್ತೆ. ಶುಕ್ರನ ವಕ್ರತ್ಯಾಗದಿಂದ ಹನ್ನೆರಡರ ಅಧಿಪತಿ ಎರಡರ ಭಾವದಲ್ಲಿ ವಿಶೇಷವಾಗಿರ್ತಕ್ಕಂಥ ಧನ ಸಂಪಾದನೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನಾವು ನೋಡ್ತಕ್ಕಂಥದ್ದು ನಾವು ನೋಡ್ತೇವೆ ಮ್ಯಾಕ್ಸಿಮಮ್. ಆದರೆ ಎಲ್ಲವನ್ನ ಮಾಡ್ತೀರಿ, ಕೊನೆಯಲ್ಲಿ ಆ ಕೊನೆಯ ವಾರದಲ್ಲಿ ಉಳಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ನಾವು ನೋಡ್ತೇವೆ. ಈ ಯೋಗ ಸೂರ್ಯ ಸಹಿತ ನೋಡಿ, ಸೂರ್ಯ ತೃತೀಯಾಧಿಪತಿ ಲಗ್ನದಲ್ಲಿದ್ದಾನೆ, ಎಲ್ಲ ಮ್ಯಾಕ್ಸಿಮಮ್ ಮಾಡ್ತೀರಿ. ಆದರೆ ನೀವೆಲ್ಲ ಮಾಡೋದು ಒಂದೇ, ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹಣವನ್ನು ವ್ಯಯ ಮಾಡ್ತೀರಿ, ಕಳ್ಕೊಳ್ತೀರಿ ಅಂತಕ್ಕಂಥದ್ದು ಹೇಳುತ್ತೆ. ಅದರ ತತ್ವ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇದ್ದಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಧನ ಸಮಸ್ಯೆ ಬರ್ತಕ್ಕಂಥ, ದುಡಿತೀರಿ, ಎಲ್ಲ ಮಾಡ್ತೀರಿ, ಹಣ ಬರುತ್ತೆ, ಮ್ಯಾಕ್ಸಿಮಮ್ ಬರುತ್ತೆ, ನಿಮ್ಮ ಒಂದು ಪ್ರತಿಷ್ಠೆಗೋಸ್ಕರ ಧನವನ್ನು ವ್ಯಯ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಒಂದು ವಿಶೇಷತೆ ನಾನು ಹೇಳ್ತಕ್ಕಂಥದ್ದು, ಮಿಥುನ ರಾಶಿಯವರು ಧಾರ್ಮಿಕವಾದಂಥ ಖರ್ಚುಗಳನ್ನೇ ಮಾಡ್ತೀರಿ, ಮ್ಯಾಕ್ಸಿಮಮ್ ಧಾರ್ಮಿಕ ಮಾಡ್ತಕ್ಕಂಥ ಖರ್ಚುಗಳು ಇರ್ತದೆ. ಅದಕ್ಕೋಸ್ಕರ ನೀವು ಇನ್ನಷ್ಟು ಖರ್ಚುಗಳ ಪ್ರಮಾಣ ಜಾಸ್ತಿ ಆಗೋದು ಬೇಡ ಅಂತ ಹೇಳಿ ಕಡಲೆಬೇಳೆಯ ಪ್ರಸಾದವನ್ನು ರಾಯರ ದೇವಸ್ಥಾನದೋ ಅಥವಾ ಶಿವರ ದೇವಸ್ಥಾನದಲ್ಲಿ ಹಂಚ್ತಕ್ಕಂಥ ಕೆಲಸ ಮಾಡಿ, ಆಗಾಗ್ಗೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಖರ್ಚುಗಳ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯ ಈ ವಾರದ ಭವಿಷ್ಯ ಹೇಗಿದೆ? ಲಕ್ಷ್ಮೀನಾರಾಯಣ ಯೋಗ ರಾಶಿಯಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು, ಹನ್ನೊಂದರ ಅಧಿಪತಿ ಏಕ ಏಕಾದಶ ಅಧಿಪತಿ ಆಗಿರ್ತಕ್ಕಂಥದ್ದು ರಾಶಿಯಲ್ಲಿ ಸ್ಥಿತ, ಹಾಗೆ ಹನ್ನೆರಡರ ಅಧಿಪತಿ ರಾಶಿಯಲ್ಲಿ ಸ್ಥಿತ. ಒಂದು ರೀತಿಯಾಗಿ ನಿಜವಾಗ್ಲೂ ಕಟಕ ರಾಶಿಯವರಿಗೆ ನಾನು ಈಗಾಗಲೇ ಹೇಳಿದಾಗೆ ಬುದ್ಧಿಯಲ್ಲಿ ಬಹಳ ವಿಪರೀತವಾದಂಥ ಬದಲಾವಣೆಯನ್ನು ಬರುತ್ತೆ. ಈ ಬದಲಾವಣೆಯ ಮುನ್ನಡೆ ಅಂದರೆ ಮುಂದಿನ ಒಂದು ಭವಿಷ್ಯಕ್ಕೆ ನಿರ್ಮಾಣವನ್ನು ತರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮಾತು ಸೊಫಿಸ್ಟಿಕೇಟೆಡ್ ಆಗಿ ಮಾತಾಗ್ತದೆ. ಇದು ಬದಲಾವಣೆಯ ಕಾಲ ಕಟಕ ರಾಶಿಯವ್ರಿಗೆ.
ನಿಮ್ಮ ಮಾತಲ್ಲಿ ಬದಲಾವಣೆ ಇರೋದ್ರಿಂದ ಎಲ್ಲರೂ ಕೂಡ ಆಶ್ಚರ್ಯವನ್ನು ನೋಡ್ತೀರಿ. ಹಾಗೆ ಬುದ್ಧಿವಂತಿಕೆ ಸಹಿತವಾಗಿ ಅಷ್ಟೇ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಇಲ್ಲಿ ನೋಡಿ, ಕಟಕ ರಾಶಿಯವರಿಗೆ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಲಕ್ಷ್ಮಿ ಲಕ್ಷ್ಮೀನಾರಾಯಣ ಯೋಗ, ಸುಖಸ್ಥಾನದ ಅಧಿಪತಿ ಆಗಿರ್ತಕ್ಕಂಥದ್ದು, ಏಕಾದಶ ಅಧಿಪತಿ ಆಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ಸಿಗ್ತಕ್ಕಂಥದ್ದು ಈ ವಾರದಲ್ಲಿ ನಾವು ನೋಡ್ತೀವಿ. ಅಷ್ಟಮ ಸ್ಥಾನ ಶನಿ ಅಷ್ಟಮ ಸ್ಥಾನದಲ್ಲಿ ವಕ್ರಗತಿಯಾಗಿರೋದ್ರಿಂದ ಕಷ್ಟಗಳಿಂದ ರಿಡಕ್ಷನ್ ಸಹಿತವಾಗಿ ನಿಮಗೆ ಸಿಕ್ಬಿಡುತ್ತೆ. ಶಿವನ ಆರಾಧನೆ, ತ್ರಯಂಬಕ ಆರಾಧನೆಯನ್ನ ಮಾಡ್ಕೊಳ್ಳಿ, ಅಥವಾ ಲಕ್ಷ್ಮೀ ನರಸಿಂಹ ತವದಾಸೋಹಂ ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ, ಅಥವಾ ನಿಮಗೆ ಮೋಸ ಮಾಡ್ತಕ್ಕಂಥ ಪೀಪಲ್ ಕಡಿಮೆ ಆಗ್ಬಿಡ್ತಾರೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಸಿಂಹರಾಶಿಯಾಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ಜೊತೆಗೆ ದಶಮಾಧಿಪತಿ ಕೂಡ ಹನ್ನೆರಡರ ಭಾವದಲ್ಲಿ, ಏಕಾದಶಪತಿ ಹನ್ನೆರಡರ ಭಾವದಲ್ಲಿ, ಎರಡರ ಭಾವದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಶನಿ ಸಪ್ತಮ ಭಾವದಲ್ಲಿ ರೆಟ್ರೋಗ್ರೇಡ್ ಅಂದರೆ ವಕ್ರನಾಗಿದ್ದಾನೆ. ಸೂರ್ಯ ಅಂದರೆ ರಾಹು ಅಷ್ಟಮ ಭಾವದಲ್ಲಿ ಇರ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಸಿಂಹರಾಶಿಯವ್ರಿಗೆ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ, ಹಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿಯಾದಂಥ ಚಾಲನೆ ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಸಿಂಹರಾಶಿಯವ್ರಿಗೆ. ಹೊಸ ಬಂಡವಾಳ ಅಥವಾ ಶತ್ರುಗಳ ಬಾಧೆ ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಮನೆಯಲ್ಲಿರ್ತಕ್ಕಂಥ ಸಂಗಾತಿನೇ ಸ್ವಲ್ಪ ಮಟ್ಟಿಗೆ ಶತ್ರುವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಭಾಳ ಮುಖ್ಯ. ನೋಡಿ, ಹನ್ನೆರಡರ ಭಾವ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಕರ್ಮಸ್ಥಾನದಲ್ಲಿ ಗುರು ಇದ್ದಾನೆ. ನೀವು ಆಧ್ಯಾತ್ಮಿಕ ಧಾರ್ಮಿಕವಾದಂಥ ಒಂದು ಮನೋಭಾವವನ್ನು ಸಿಂಹರಾಶಿಯವರು ಬಳಸ್ಕೊಂಡ್ರೆ ಮಾತ್ರ ಸ್ವಲ್ಪ ಉತ್ತಮ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಆಗಾಗ್ಗೆ ಬುಧವಾರಗಳಂದು ಆಗ ಅಥವಾ ಶನಿವಾರಗಳಂದು ನೀವು ಈ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಹೊಸ ಬಂಡವಾಳ ಅವೆಲ್ಲ ನಿಷಿದ್ಧ, ಸ್ವಲ್ಪ ಕಡಿಮೆ ಮಾಡಿ ಹೊಸದಾಗಿ ಯೋಜನೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ ನೋಡ್ಕೊಂಬರೋಣ. ನೋಡಿ, ಕನ್ಯಾ ರಾಶಿ ಅಧಿಪತಿ ಏಕಾದಶ ಭಾವದಲ್ಲಿ ಇದ್ದಾನೆ, ದಶಮ ಜೊತೆಗೆ ಒಂಬತ್ತರ ಅಧಿಪತಿ ಹನ್ನೊಂದರ ಭಾವದಲ್ಲಿದ್ದಾನೆ. ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ಕನ್ಯಾ ರಾಶಿಯವರ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಕಾಲ. ಶತ್ರುಬಾಧೆ ಇತ್ತು ಕಡಿಮೆ ಆಗ್ತದೆ. ವರ್ಕಲ್ಲಿ ಸ್ವಲ್ಪ ಡೆಡಿಕೇಶನ್ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಎಫರ್ಟ್ ಜಾಸ್ತಿ ಆಗ್ಬೇಕಾಗ್ತದೆ. ಸ್ವಲ್ಪ ಹಿನ್ನಡೆ ವರ್ಕಲ್ಲಿ ಸ್ವಲ್ಪ ಹಿನ್ನಡೆಯನ್ನು ನೀವು ಕಾಣ್ತಕ್ಕಂಥದ್ದು ತೋರಿಸ್ತದೆ. ಬಿಟ್ಟರೆ ಇನ್ನು ಮಿಕ್ಕ ವಿಚಾರ ಲಾಭವನ್ನು ತಂದೆ ತರ್ತದೆ.
ನೋಡಿ, ರಾಶಿ ಅಧಿಪತಿ ಹನ್ನೊಂದರ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಲಾಭ ಜಾಸ್ತಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ನಾವು ನೋಡ್ತೇವೆ. ಎರಡರ ಅಧಿಪತಿ ಸಹಿತವಾಗಿ ಲಾಭಸ್ಥಾನಕ್ಕೆ ಬರ್ತಿದ್ದಾನೆ. ಲಕ್ಷ್ಮೀನಾರಾಯಣ ಯೋಗ ಒಂದು ರೀತಿಯಾಗಿ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ. ಹಾಗೆ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ನೋಡ್ತೀವಿ. ಹನ್ನೆರಡರ ಅಧಿಪತಿ ದಶಮ, ಸರ್ಕಾರದ ಕೆಲಸಗಳು ಕುಂಠಿತವಾಗಿತ್ತು, ಅದನ್ನು ನೋಡ್ತಕ್ಕಂಥದ್ದು ಆಗುತ್ತೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕಷ್ಟೆ. ಈ ಎಫರ್ಟನ್ನು ಜಾಸ್ತಿ ಹಾಕ್ಕೊಳ್ಳಿ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಸಿಗುತ್ತೆ. ಗೌಪ್ಯ ವಿಚಾರಗಳನ್ನು ದೂರ ಇಟ್ಬಿಡಿ. ಕನ್ಯಾ ರಾಶಿಯವರು ಯಾರಾದರೂ ಗೌಪ್ಯ ವಿಚಾರಗಳು ಸ್ವಲ್ಪ ಮಾನಸಿಕವಾಗಿದ್ದರೆ ಅದನ್ನು ದೂರ ಇಟ್ಟು ಕೆಲಸದಲ್ಲಿ ಡೆಡಿಕೇಶನ್ ಮಾಡ್ಕೊಳ್ತಕ್ಕಂಥದ್ದು, ಶನಿಯ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಓಂ ಶಂ ಶನೇಶ್ಚರಾಯ ನಮಃ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಕೆಲಸದಲ್ಲಿ ಅಭಿವೃದ್ಧಿ ಬರುತ್ತೆ. ಹಾಗೆ ತುಲಾರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ರಾಶಿಯಾಧಿಪತಿ ಆಗಿರ್ತಕ್ಕಂಥದ್ದು ದಶಮ ಭಾವಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ಖಂಡಿತ ಒಂದು ರೀತಿಯಾಗಿ ಒಳ್ಳೇದಿದೆ. ಮ್ಯಾಕ್ಸಿಮಮ್ ಸಪ್ತಮಾಧಿಪತಿ ಈ ವಾರ ಬಿಸ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮದುವೆ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಆಷಾಢ ಮಾಸ ಬಂತು. ಆಷಾಢ ಮಾಸದಲ್ಲಿ ಈಗ ಆಲ್ರೆಡಿ ಐದನೇ ತಾರೀಕು ಆದಮೇಲೆ ಆಷಾಢ ಮಾಸ ಅಮಾವಾಸ್ಯೆ ಆದ ನಂತರ ಆಷಾಢ ಮಾಸ ಪ್ರಾರಂಭವಾಗಿದೆ. ಮದುವೆಗೆ ಅಷ್ಟು ಉತ್ತಮದ ಕಾಲವಲ್ಲ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ನೀವೇನಾದರೂ ಎಂಗೇಜ್ಮೆಂಟ್ ಮತ್ತೊಂದು ಮಾಡ್ಕೋಬೋದು, ಅಡ್ಡಿ ಇಲ್ಲ. ಆ ಥರದ್ದೆಲ್ಲ ಈ ವಾರದಲ್ಲಿ ನಡೀತಕ್ಕಂಥದ್ದು ನಾವು ನೋಡ್ತೇವೆ. ಮೆಲಗಿ ರಾಶಿ ಅಧಿಪತಿ ಕೂಡ ಒಂಬತ್ತರ ಭಾವದಲ್ಲಿ ಇದ್ದಾನೆ. ಒಂಬತ್ತರ ಭಾವ ವಿಶೇಷ, ಹತ್ತರ ಭಾವ ವಿಶೇಷವಾಗಿ ನಿಮಗೆ ಒಂದು ರೀತಿಯಾಗಿ ಕೆಲಸದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯ ಅಥಾರಿಟಿ ಇರ್ತಕ್ಕಂಥದ್ದು ಇರುತ್ತೆ. ಯಾರ ಸಾಫ್ಟ್ವೇರ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಖಂಡಿತ ಒಂದು ಅಥಾರಿಟಿ, ಜಾಬಲ್ಲಿ ಬದಲಾವಣೆ, ಜಾ ಅಥವಾ ಜೊತೆಗೆ ಈ ಸಂಬಳ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಪಂಚಮ ಸ್ಥಾನದ ಅಧಿಪತಿ ಸ್ವಲ್ಪ ಮಂದ ಬುದ್ಧಿ ಬರ್ತದೆ. ಈ ಮಂದ ಬುದ್ಧಿ ಇರದ ಇರುವ ಕಾರಣ ನೀವು ಒಂದು ಸ್ವಲ್ಪ ಮಟ್ಟಿಗೆ ಆಕ್ಟಿವ್ನೆಸ್ ಜಾಸ್ತಿ ಮಾಡ್ಕೋಬೇಕು. ತುಲಾರಾಶಿಯವರು ಆಕ್ಟಿವ್ ಮಾಡ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ ಇರುತ್ತೆ. ಗುರು ಹಿರಿಯರಿಗೆ ಸಾಧ್ಯವಾದರೆ ಹಳದಿ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ವಾರ ವಿಶೇಷವಾಗಿ ಬಂದ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಈ ವಾರದ ಭವಿಷ್ಯ ಹೇಗಿದೆ? ರಾಶಿ ಅಧಿಪತಿ ಆರರ ಭಾವ ಸ್ವಸ್ಥಾನದಲ್ಲಿದ್ದಾನೆ. ಚಂದ್ರನ ಸಂಚಾರ ಸಹಿತವಾಗಿ ನಾವು ನೋಡೋದಾದ್ರೆ ಚಂದ್ರನ ಸ್ಥಾನ ಅಷ್ಟಮ, ನವಮ ಹಾಗೆ ದಶಮ ಭಾವ ಏಕಾದಶ ಭಾವದಲ್ಲಿ ಸಂಚಾರ. ಅಷ್ಟಮ, ನವಮ ಹಾಗೆ ದಶ ಏಕಾದಶ ಭಾವದಲ್ಲಿ ಸಂಚಾರದ ಕಾಲ ಅಂತ ಕೂಡ ನೋಡಿದೆ. ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಮೊದಲ ವಾರ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಸ್ವಲ್ಪ ಮಟ್ಟಿಗೆ ಆ ಈ ಒಂದು ರೀತಿಯಾಗಿ ಈ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ನೋಡ್ತೀವಿ. ತದನಂತರ ಮ್ಯಾಕ್ಸಿಮಮ್ ನಿಮಗೆ ಮ್ಯಾಕ್ಸಿಮಮ್ ಲಾಭ ಜಾಸ್ತಿ ಸಿಗ್ತಕ್ಕಂಥದ್ದಿರುತ್ತೆ. ಹತ್ತರ ಅಧಿಪತಿಯಾಗಿರ್ತಕ್ಕಂಥ ಸಪ್ತಮ ಸ್ಥಾನಕ್ಕೆ ನಿಮ್ಮ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕೂಡ ನೋಡ್ತೀವಿ, ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಗುಡ್ಡೇ ಇದೆ. ವೃಶ್ಚಿಕ ರಾಶಿಯವ್ರಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ನೀವು ವೃಶ್ಚಿಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಶನಿ ಮಾರಕ ಸ್ಥಾನದ ಚತುರ್ಥ ಭಾವ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಈ ಭೂಮಿಯ ಒಂದು ಕಾರ್ಯಗಳು ವಿಳಂಬತೆಯನ್ನು ತೋರಿಸುತ್ತೆ, ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿ ನಿಮಗೂ ಕೂಡ ಇದೆ. ಗುರುವಿನ ಆಶೀರ್ವಾದ ಇದೆ, ಕುಜ ಸ್ವಸ್ಥಾನದಲ್ಲಿದ್ದಾನೆ, ಕೆಲಸ ಕಾರ್ಯಗಳು ನಡೀತದೆ. ಬಟ್ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ, ಅದಕ್ಕೋಸ್ಕರ ಶಿವನ ಒಂದು ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರುತ್ತೆ ನೋಡೋಣ. ಧನುರಾಶಿಯವರಿಗೆ ರಾಶಿ ಅಧಿಪತಿ ಆರರ ಭಾವದಲ್ಲಿ ಇರ್ತಕ್ಕಂಥದ್ದು, ಚಂದ್ರ ಸ್ಥಿತ, ಚಂದ್ರ ನಿಮಗೆ ಎಂಟರ ಭಾವದಿಂದ ಸಂಚಾರದ ಕಾಲ ಅಂತ ನೋಡ್ತೀವಿ. ಈ ಎಂಟು ಒಂಬತ್ತು ಹತ್ತರ ಭಾವದಲ್ಲಿ ಸಂಚಾರದ ಕಾಲ ಆಗಿರೋದ್ರಿಂದ ಖಂಡಿತ ಧನುರಾಶಿಯವ್ರಿಗೂ ಸಹಿತ ಒಂದು ರೀತಿಯಾಗಿ ಬದಲಾವಣೆಯನ್ನು ಕಾಲ ಚಂದ್ರ ತರ್ತಾನೆ. ಈ ಬದಲಾವಣೆಗೆ ಪ್ರೇರೇಪಿತವಾಗಿ ಅಷ್ಟಮ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ಯೋಗ. ಒಮ್ಮೊಮ್ಮೆ ಅಧಿ ಒಳ್ಳೆಯ ಸಮ ಒಳ್ಳೆಯ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಆರ ಅದೇ ನಿಮ್ಮ ಆರರ ಅಧಿಪತಿ ಅಷ್ಟಮ ಭಾವದಲ್ಲಿದ್ದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇದು ಒಂದು ರೀತಿಯಾಗಿ ವಿಪರೀತ ರಾಜಯೋಗ. ಆದರೂ ಸಹಿತ ಒಮ್ಮೊಮ್ಮೆ ಅನ್ನೋನಾಗಿ ಕಷ್ಟಗಳು ವಾರದಲ್ಲಿ ಮೊದಲ ಭಾಗ ಸಿಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ಧನುರಾಶಿಯವರು. ವಿಪರೀತ ಕೋಪ ನಿಮಗೆ ಒಳ್ಳೆಯದಲ್ಲ, ಇದು ಸಮಸ್ಯೆಯನ್ನು ಎಡೆ ಮಾಡಿಕೊಡುತ್ತೆ. ತದನಂತರ ಒಂಬತ್ತರ ಸ್ಥಾನ, ಇಲ್ಲಿ ಸಿಂಹರಾಶಿ ಪ್ರವೇಶ, ಬಿಸ್ನೆಸ್ ಅಭಿವೃದ್ಧಿ ಬರ್ತಕ್ಕಂಥದ್ದು, ದಶಮ ಭಾವ ಕೇತು. ಖಂಡಿತ ಇಲ್ಲೆಲ್ಲ ವಿಶೇಷವಾಗಿ ನಿಮಗೆ ಒಂದು ರೀತಿಯಾಗಿ ಮಿಶ್ರ ಫಲಗಳು ಧನುರಾಶಿಯಾಗಿರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಗುಲಾಬಿ ಹಾರವನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಾಹನ ಚಾಲನೆಯಲ್ಲಿ ಎಚ್ಚರ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ? ಮಕರ ರಾಶಿಯವರಿಗೆ ನೋಡಿ, ಯಾವ ಒಂದು ಸಂಚಾರದ ಕಾಲ ಏಳು ಎಂಟು ಒಂಬತ್ತರಲ್ಲಿ ಸಂಚಾರ ಅಂತ ನೋಡಿದ್ವಿ. ಈ ಮಕರ ರಾಶಿಯವ್ರಿಗೆ ಈ ವಾರ ಹೇಗಿರುತ್ತೆ ಫಲ? ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಸ್ವಲ್ಪ ಧನಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ಹಣಕ್ಕೋಸ್ಕರ ಡೆಡಿಕೇಶನ್ ಜಾಸ್ತಿ ಆಗ್ಬೇಕಾಗುತ್ತೆ, ಫ್ಯಾಮಿಲಿಗೋಸ್ಕರ ಡೆಡಿಕೇಶನ್ ಜಾಸ್ತಿ ಆಗ್ಬೇಕಾಗತ್ತೆ. ಈ ಮಕರ ರಾಶಿಯವ್ರಿಗೆ ಮೊದಲ ವಾರದ ಭಾಗ ಸ್ವಲ್ಪ ಉತ್ತಮ, ಎರಡರ ಮಧ್ಯಭಾಗ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರ ಜೊತೆಗೆ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. Then compromise, ವೈವಾಹಿಕ ಜೀವನದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ಮುಖ್ಯ. ಸಪ್ತಮ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ಯೋಗ ಇದ್ದೆ. ಆದರೂ ಸಹ ಇಲ್ಲಿ ಏನಾಗುತ್ತೆ, ಬುಧ ಸಪ್ತಮ ಭಾ ಶುಕ್ರ ಸಪ್ತಮ ಭಾವದಲ್ಲಿ ಕಾರಕೋ ಭಾವನಾಶಾಯ ಅನ್ನಂಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅಲ್ಲಿ ವಿಶೇಷವಾಗಿ ಬುಧನ ಒಂದು ಲಕ್ಷ್ಮೀ ವೆಂಕಟೇಶ್ವರ ಯೋಗ ಇರೋದ್ರಿಂದ ಸ್ವಲ್ಪ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ, ಸ್ವಲ್ಪ ಕಷ್ಟ ನಷ್ಟಗಳು, ಹೀಗೆ ನೀವು ಇದೇ ರೀತಿಯಾದಂಥ ಒಂದು ಪ್ರಾತಿನಿಧ್ಯ ಅಂದರೆ ಇದ ಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಈ ಮಕರ ರಾಶಿಯವರು ಸಾಧ್ಯವಾದಷ್ಟು ಕೂಡ ನೀವು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯದವಾಗಿರ್ತಕ್ಕಂಥ ಸಂಗತಿ. ಇಲ್ಲಿ ಅಷ್ಟಮಾಧಿಪತಿ ಆರರ ಭಾವದಲ್ಲಿ ಸ್ವಲ್ಪ ವಿಪರೀತ ರಾಜಯೋಗ ಇದ್ದರೂ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲ ಹೇಗಿರುತ್ತೆ? ರಾಶಿ ಅಧಿಪತಿ ರಾಶಿಯಲ್ಲಿ ವಕ್ರನಾಗಿರೋದ್ರಿಂದ ಸೆಲ್ಫ್ ಕಾನ್ಫಿಡೆನ್ಸ್ ಹಲವಾರು ಬಾರಿ ನಿಮ್ಮಲ್ಲಿ ಬದಲಾವಣೆಯ ಕಾಲ ಅಂತ ಕೂಡ ನೋಡಿದ್ವಿ. ಪಂಚಮ ಭಾವದಲ್ಲಿ ಸೂರ್ಯನಿದ್ದಾನೆ, ಸಪ್ತಮಾಧಿಪತಿ. ಹಾಗೆ ಆರರ ಭಾವದಲ್ಲಿ ನೋಡಿ ಸಂ ಚಂದ್ರನ ಸಂಚಾರ ಆರು ಏಳು ಎಂಟರ ಭಾವ, ಒಂದಿಷ್ಟು ಮಿಶ್ರ ಫಲಗಳಿರ್ತಕ್ಕಂಥದ್ದು. ವಾರದ ಮೊದಲ ಭಾಗದಲ್ಲಿ ಅಭಿವೃದ್ಧಿಗೆ ಪ್ರೇರೇಪಣೆಯಾಗಿರ್ತಕ್ಕಂಥದ್ದು, ಚೆನ್ನಾಗಿ ಕೆಲಸ ಕಾರ್ಯಗಳು ನಡೀತಕ್ಕಂಥದ್ದು ಇರುತ್ತೆ, ಬಿಸ್ನೆಸ್ ನಡೀತಾ ಇದೆ. ಕೊನೆಯಲ್ಲಿ ಸ್ವಲ್ಪ ಅಬ್ಸ್ಟಿಕಲ್ಸ್ ಜಾಸ್ತಿ ಆಗ್ತಕ್ಕಂಥದ್ದಕ್ಕೂ ನೋಡ್ತೀವಿ. ಈ ವಾರ ವಾರದ ಕೊನೆಯ ಭಾಗದಲ್ಲಿ ನೀವು ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಗಣಪತಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ, ಕೆಟ್ಟ ವಿಚಾರಗಳಿಗೆ ತಲೆ ಕೊಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ಪ್ರಯತ್ನ ಒಂದಿಟ್ಕೊಳ್ಳಿ ಸಾಕು, ಮಿಕ್ಕ ವಿಚಾರ ಎಲ್ಲ ಸಾಧಾರಣವಾಗಿ ನಡೆದೋಗ್ತಕ್ಕಂಥದ್ದಿರುತ್ತೆ. ವಾರದ ಭಾಗದಲ್ಲಿ ಎಚ್ಚರಿಕೆ ವಹಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಈ ಅಷ್ಟಮ ಸ್ಥಾನಕ್ಕೆ ಸಾಧ್ಯವಾದಷ್ಟು ಬಾಳೆಹಣ್ಣನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಕೊನೆಯಲ್ಲಿ ಮೀನರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಎರಡರ ಅಧಿಪತಿ ಎರಡರಲ್ಲಿದ್ದಾನೆ, ಗುರು ಸಹಿತವಾಗಿ ತೃತೀಯ ಭಾವದಲ್ಲಿದ್ದಾನೆ, ಜೊತೆಗೆ ಆರರ ಅಧಿಪತಿ ನಾಲ್ಕರ ಭಾವದಲ್ಲಿದ್ದಾನೆ. ಚಂದ್ರನ ಸಂಚಾರ ಐದು ಆರು ಏಳರ ಫಲಗಳು, ಪಂಚಮ ಭಾವದ ಫಲ, ಆರರ ಭಾವದ ಫಲ, ಏಳರ ಭಾವದ ಫಲ ಅಂತ ನೋಡಿದ್ವಿ. ಈ ಮೀನರಾಶಿಯವ್ರಿಗೆ ಖಂಡಿತ ಒಂದು ರೀತಿಯಾಗಿ ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಕೆಲಸದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಮನೆ ಕಟ್ಟುವ ಯೋಗ, ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ಬಿಸ್ನೆಸ್ಸಲ್ಲೂ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಒಂದು ವಿಚಾರ ಮೀನರಾಶಿಯವರಿಗೆ ಕೊನೆಯ ವಾರ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ನೇಹಿತರೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಅಥವಾ ನಿಮ್ಮ ಮದುವೆ ವಿಚಾರದಲ್ಲಿ ಸ್ವಲ್ಪ ಅಂದರೆ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಅದೊಂದು ಅವಾಯ್ಡ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಸಹಿತ ಕೊನೆಯ ವಾರ ಅಂದರೆ ಈ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ಡೆ ಇದೆ, ಏನು ಸಮಸ್ಯೆ ಆಗೋದಿಲ್ಲ, ನಥಿಂಗ್ ಟು ವರಿ. ಶನಿ ರೆಟ್ರೋಗ್ರೇಡ್ ಇರೋದ್ರಿಂದ ಸ್ವಲ್ಪ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು. ವಾರದ ಕೊನೆಯಲ್ಲಿ ಸ್ವಲ್ಪ ಬಿಸ್ನೆಸ್ ವಿಚಾರವಾಗಿರ್ಬೋದು, ಸ್ನೇಹಿತರ ವಿಚಾರ ಆಗಿರ್ಬೋದು, ಅಥವಾ ವೈವಾಹಿಕ ಜೀವನದ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ ಇರುತ್ತೆ. ಇಷ್ಟು ಈ ವಾರದ ಭವಿಷ್ಯ. ಯಾರ್ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಾನು ಕೊಟ್ಟಿರ್ತಕ್ಕಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.